ನಮಸ್ಕಾರ ಬಂಧುಗಳೇ, ನೋಡಿರಿ ನಾನಿವತ್ತು ಬಾಳೆಕಾಯಿ ಫ್ರೈ ಮಾಡ್ತೀನಿ. ನೋಡಿರಿ ಏನೇನು ಹಾಕೋದಂತ ನೋಡಿ ಬರ್ರಿ ನೋಡೋಣ. ನೋಡಿರಿ ಹಿಂಗೆ ಫಸ್ಟ್ ಇವನ್ನ ಬಾಳೆಕಾಯಿನ ಹಿಂಗೆ ಸಿಪ್ಪಿ ಸುಲ್ಕೋಬೇಕು. ನಾನು ಚೌಕಲ್ಲೇ ಸಿಪ್ಪಿ ತೆಗಿತೀನಿ ಇವನ್ನ. ದಪ್ಪ ಇರ್ತೈತೆ ರೀ ಅದು ಚ ಬಾಳೆಕಾಯಿ ಸಿಪ್ಪಿ. ಹಿಂಗೆ ಒಂದೊಂದಾಗಿ ಒಂದೊಂದಾಗಿ ಹಿಂಗೆ ತೆಗಿಬೇಕು ರೀ. ಬಾಳೆಕಾಯಿ ಹಿಂಗೆ ಸಿಪ್ಪಿ ತೆಗೆದು ಇಟ್ಕೊಂಡೀನಿ. ಅಂದ್ರೆ ಕಡಿಗಿಟ್ರೆ ಕಪ್ಪಾಕೈತೆ, ಹಂಗಾಗಿ ನೀರಾಗ ಹಾಕಿ ತೊಳಿಬೇಕು. ಒಂದು ಸ್ವಲ್ಪ ಹಿಂಗೆ ತೊಳ್ಕೊಂಡು ಕಡಿ ತಗೋಬೇಕು ರೀ. ಕಡಿ ತಗೊಂಡು ಹಿಂಗೆ ದೊಡ್ಡ ಹಚ್ಚಂತ ಹಿಂಗೆ ಅಡ್ಡಡ್ಡ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ. ಮತ್ತು ಈಗ ಒಂದು ಬಟ್ಲಕ್ಕೆ ಅದು ಮಸಾಲೆ ರೆಡಿ ಮಾಡ್ಕೊಳಣ ರೀ. ನೋಡಿರಿ ಒಂದು ಚಮಚದಷ್ಟು ಖಾರ ಪುಡಿ ಹಾಕ್ಕೊಂತೀನಿ. ಖಾರ ಜಾಸ್ತಿ ಇದೆ ಅದು. ಮತ್ತು ಒಂದು ಅರ್ಧ ಚಮಚದಷ್ಟು, ಒಂದು ಸ್ವಲ್ಪ ಇಷ್ಟ ಆದ್ರೆ ಸಾಕು ರೀ ಬಾಳೆ ಇದು ಉಪ್ಪಿಗೆ ಉಪ್ಪು ಹಾಕನ್ರಿ. ಒಂದು ಅರ್ಧ ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕ್ಕೊಳಣ ರೀ. ನೋಡ್ರಿ ಇಷ್ಟ ಹಿಂಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹುಣ್ಚಿ ರಸ ರೀ ಇದು ಹಾಕ್ಬೇಕು. ಅದಕ್ಕೆ ಸ್ವಲ್ಪ ಒಂದು ತಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕೋಬೇಕ್ರಿ. ಅದು ಭಾಳ ಜಾಸ್ತಿ ನೀರಾದ್ರೆ ಎಲ್ಲ ಸ್ಪ್ರೆಡ್ ಆಗಿಬಿಡ್ತೈತಿ. ಹಿಂಗೆ ಹಿಂಗೆ ಕಲಸ್ಕೋಬೇಕ್ರಿ. ಅದನ್ನು ಇಷ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕಲ್ಸ್ಕೊಂತ ಹೋಗ್ಬೇಕು. ಅದು ಮಸಾಲೆ ರೆಡಿ ಆಗುತ್ತಂದ್ರೆ ನೋಡಿರಿ ಹಿಂಗೆ ಗಟ್ಟಿ ಆಗ್ಬೇಕು. ಅದಕ್ಕೆ ಒರ್ಸಕ್ಕೆ ಹಚ್ಚಕ್ಕೆ ಕರೆಕ್ಟಾಗಿ ಅದಕ್ಕೆ ಬರ್ಬೇಕು ಅದು ಹಿಂಗೆ ಆಗ್ಬೇಕು. ಈಗ ನಾನು ಬಾಳೆಕಾಯಿ ತೊಗೊತೀನಿ. ಹಿಂಗೆ ಕಟ್ ಮಾಡಿ ಇಟ್ಟಿದ್ದಕ್ಕೆ ಹಿಂಗೆ ಹಚ್ತೇನೆ ರೀ. ಇದ್ರಾಗ ಇದ್ರಾಗ ಹಾಕ್ಯಾರ ಕಲಿಸ್ಬೋದು ರೀ, ನಾ ಹಿಂಗೆ ಹಚ್ಚಿನ ಹಚ್ಬೋದು. ನೋಡಿರಿ ಈಗ ಇದು ಮಸಾಲೆ ಎಲ್ಲ ರೆಡಿ ಆಗೈತಲ್ಲ, ಇದಕ್ಕೆಲ್ಲದಕ್ಕೂ ಹತ್ತಂಗೆ ಹಿಂಗೆ ಕಲಸ್ಕೋಬೇಕ್ರಿ ಪೂರ್ತಿ. ನೋಡಿರಿ ಎಲ್ಲದಕ್ಕೂ ಹತ್ತೈತಲ್ಲ ಇದು ಮಸಾಲೆ. ಅದಕ್ಕೆ ಒಂದು ಸ್ವಲ್ಪ ಎರಡು ಚಮಚದಷ್ಟು ಚಿರೋಟಿ ರವೆ ಹಾಕ್ಕೊಂತೀನಿ ನಾನು. ನೆನೆಸಿಡಬಾರ್ದು ಅದನ್ನು. ಆಗ ಈಗ ಸದ್ಯ ಮಾಡ್ತೀವಿ ಅಂದಷ್ಟು ಎರಡು ಚಮಚದಷ್ಟು ರವೆ ಹಾಕ್ಕೊಂಡು ಪೂರ್ತಿ ಕಲಿಸ್ಕೋಬೇಕು. ಈಗ ತವಾ ಒಲೆ ಮೇಲಿಟ್ಟು ಇದನ್ನು ಬೇಯಿಸೋಣ ಬರ್ರಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂತೀನಿ ನಾನು. ಎಣ್ಣೆ ಹಾಕ್ಕೊಂಡು ಪೂರ್ತಿ ಹಿಂಗೆ ಅಗಲಾಗಂಗೆ ಎಲ್ಲ ಸ್ಪ್ರೆಡ್ ಮಾಡ್ಬೇಕ್ರಿ ಅದನ್ನು. ದೋಸೆ ತವಾ ತೊಗೊಂಡೆ ನಾನು. ಹಿಂಗೆ ಹಾಕ್ಕೊಂಡು ಇದು ಬಾಳೆಕಾಯಿ ಐತಲ್ರಿ, ಇವನ್ನ ಒಂದೊಂದು ಒಂದೊಂದು ಇದ್ರ ಮೇಲೆ ಹಾಕೋಣ. ಇದಿದ್ದು ಬಿಟ್ರಂತೂ ಊಟಕ್ಕೆ ಭಾರಿ ಮಸ್ತ್ ರೀ.
ನೋಡ್ರಿ, ಎಲ್ಲದಕ್ಕೂ ಎಣ್ಣೆ ಎಣ್ಣೆ ಬುಡಕ್ಕೆ ಹಾಕಿ ಮೇಲೆ ಹಿಂಗೆ ಫ್ರೈ ಮಾಡಕ್ಕೆ ಬಿಟ್ಟೀನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಅದಕ್ಕೆ, ಒಂದು ಸ್ವಲ್ಪ ಹಿಂಗೆ ಸುತ್ತುಲಿ ಅದಕ್ಕೆ ಎಡಿ ಹೀರ್ಕೊಳಂಗೆ ಎಣ್ಣೆ ಹಾಕೊತೀನಿ. ಸ್ವಲ್ಪ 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 ಹಿಂಗೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಡ್ಬೇಕ್ರಿ ಅದಕ್ಕೆ. ಅದೇ ನೋಡ್ರಿ ಹೆಂಗೆ ಬೈತೈತಿ. ಈಗ ಅಲ್ಲೇ ಆಲ್ರೆಡಿ ಬೇಯಾಕತೈತ್ರಿ ಬುಡಕಲ್ಲಿ, ಮತ್ತು ವಾಪಸ್ ಒಳ್ಳೆ ಸಿಕ್ಕಬೇಕು. ಈಗ ಒಂದೊಂದು ಇಷ್ಟು ಒಳ್ಳೆ ಸಿಕ್ಕಬೇಕು ರೀ. ನೋಡ್ರಿ, ರವೆ ಅದೆಲ್ಲ ಮಸಾಲೆ ಹಾಕಿದ್ದು ಒಂದು ಸರಿ ಒಳ್ಳೆಸಿ ಹಾಕಿ ನಾನೀಗ ಹೆಂಗೆ ಮಸ್ತ್ ಬರ್ತದೆ ನೋಡ್ರಿ, ಘಮ ಘಮ ಬರ್ತೈತಿ ವಾಸನೆ. ಈಗ ಆಲ್ರೆಡಿ ಬಂದೈತ್ರಿ ಅದು, ಈಗ ತೆಗಿಯೋದಷ್ಟ. ನೋಡ್ರಿ ಹೆಂಗೆ ಹಸಿದು ಇರ್ತೈತಲ್ಲ, ಹಿಂಗೆ ಕರ್ದಂಗೆ ಆಗಿರ್ತೈತಿ ನೋಡ್ರಿ ಅದು. ನೋಡ್ರಿ ಎಲ್ಲದು ಬಂದೈತಿ ಬಂದೈತ್ರಿ ಈಗ ಆಲ್ರೆಡಿ. ನೋಡ್ರಿ ಪ್ಲೇಟಿಗೆ ಒಂದೊಂದು ತಗೊತೀನಿ. ನೋಡ್ರಿ ಎಲ್ಲ ತೆಗ್ದಿದ್ದಾಯ್ತು. ಈಗ ತಿನ್ನಕ್ಕೆ ರೆಡಿ ಆಗೈತೆ ನೋಡ್ರಿ. ಇಂಥ ಮಸ್ತ್ ಗಮ್ಮನ ವಾಸನೆ ಬರ್ತೈತಿ. ಬಾಳೆಕಾಯಿ ಚಿಪ್ಸ್ ಬಂದಾಗ ಬರ್ತೈತ್ರಿ ಇದು, ಎಲ್ಲ ಅದು ಹಾಕಿರ್ತೈತಲ್ಲ, ಸೂಪರ್ ಬರ್ತೈತಿ ನೋಡ್ರಿ. ಮಾಡಿ ನೋಡ್ರಿ ಒಮ್ಮೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ದಯವಿಟ್ಟು ಸೇರ್ ಶೇರ್ ಮಾಡಿರಿ. Thank you.